ಎಲ್ಲರೂ ಸ್ಲೋಗನ್ ಹಾಕಿಲ್ಲ ಹಾಕಿಲ್ಲ.
ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂದರೆ ಭಾಳಷ್ಟು ಜನರು ಏನಪ್ಪ ಅಂದರೆ ತಾತ್ಸಾರ ಭಾವನ ಮನೋಭಾವನದಿಂದ ಕಾಣ್ತಾ ಇದ್ದಾರೆ. ಆದರೆ ನಾವು ಬೇರೆಯವರಿಗೆ ಹೋಲಿಕೆ ಮಾಡಿ ನೋಡಿದರೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಗುಣಮಟ್ಟದ ಆಹಾರ ಆಗಿರ್ಬೋದು, ಎಲ್ಲ ರೀತಿಯ ಸ್ವಚ್ಛತೆ ಆಗಿರ್ಬೋದು, ಮತ್ತು ನಿಲ ನಿಲಯಗಳ ನಿರ್ವಹಣೆ ಆಗಿರ್ಬೋದು, ಭಾಳಷ್ಟು ಅತ್ಯುತ್ತಮ ರೀತಿಯಿಂದ ಕೂಡಿರ್ತಕ್ಕ. ಇದಕ್ಕೆ ಸಾಕ್ಷಿ ಏನಪ್ಪ ಅಂದರೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಕೆಲವು ಕಮಿಟಿಗಳು, ಕೆಲವು ಏನಪ್ಪ ಅಂದರೆ ಸಮಿತಿಗಳು ಬಂದೇನಪ್ಪ ಅಂದರೆ ನಮ್ಮ ವಸತಿ ನಿಲಯಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾಡ್ತಕ್ಕಂಥ ಊಟ ಅದೆಲ್ಲವನ್ನು ಏನಪ್ಪ ಅಂದರೆ ಪರೀಕ್ಷಿಸಲಾಗಿ ಉತ್ತಮ ಗುಣಮಟ್ಟದಿಂದ ಇದು ಮಾಡಲಾಗಿದೆ. ಇತ್ತೀಚೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಎಸ್ ಅವರು ಎಲ್ಲರೂ ವಿಸಿಟ್ ಮಾಡಿ ಕೂಡ ಏನಪ್ಪ ಅಂದರೆ ಬೇರೆಯವ್ರಿಗಿಂತ ಏನಪ್ಪ ಅಂದರೆ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ, ಊಟದ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಬಾಹ್ಯ ಒತ್ತಡಗಳಿಂದ ಕೆಲವು ಬಾಹ್ಯ ಶಕ್ತಿಗಳು, ಒತ್ತಡ ಗುಂಪುಗಳು ಏನು ಮಾಡ್ತಾ ಇದಾವೆ ಅಂದರೆ ಒಂದು ಬೇಕಂತಲೇ ಏನಪ್ಪ ಅಂತಂದರೆ ನಮ್ಮ ಒಂದು ನಿಲಯ ಮೇಲ್ವಿಚಾರಕರು, ವಾರ್ಡನ್ಗಳ ಮೇಲೆ ಮತ್ತು ಮೇ ಕೆಲವು ಅಧಿಕಾರಿಗಳ ವಿರುದ್ಧ ಏನಪ್ಪ ಅಂದರೆ ಕೆಲವು ಸುಳ್ಳು ಆರೋಪಗಳು ಮಾಡ್ತಾರೆ. ಅಂದರೆ ಅಧಿಕೃತ ಪೂರಕ ದಾಖಲೆಗಳೇ ಇಲ್ಲ ಅವ್ರ ಕಡೆ. ಆದರೂ ಕೂಡ ಏನಪ್ಪ ಅಂದರೆ ಅಧಿಕೃತ ದಾಖಲೆಗಳಿಲ್ಲದೆ ಏನಪ್ಪ ಅಂದರೆ ಹೋರಾಟ ಮಾಡೋದು, ಈ ಥರ ಭ್ರಷ್ಟಾಚಾರ ಇದೆ, ಅದು ಇದೆ, ಯಾವುದೂ ಭ್ರಷ್ಟಾಚಾರ ನಾವು ಮಾಡಿಲ್ಲ. ಏನು ಇದೆಲ್ಲ ಸತ್ಯಕ್ಕೆ ಏನಪ್ಪ ಅಂದರೆ ಭಾಳಷ್ಟು ದೂರವಾಗಿರ್ತಕ್ಕಂಥ ವಿಚಾರ. ಮತ್ತೇನಪ್ಪ ಅಂತಂದರೆ ನಮ್ಮ ಇಲಾಖೆಯಲ್ಲಿ ಎಲ್ಲ ರೀತಿಯಿಂದ ಉತ್ತಮ ಮಟ್ಟದಾಗಿರ್ತಕ್ಕಂಥ ಏನಪ್ಪ ಗುಣಮಟ್ಟದ ಆಹಾರವನ್ನು ನೀಡ್ತೀವಿ. ಇಲ್ಲಿವರೆಗೂ ಯಾವುದೇ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ನಮ್ಮ ವಿರುದ್ಧ ಆಗಲಿ, ಇಲಾಖೆ ವಿರುದ್ಧ ಆಗಲಿ ಅಥವಾ ಅಧಿಕಾರಿಗಳ ವಿರುದ್ಧ ಆಗಲಿ ಒಂದೇ ಒಂದು ಸಮಸ್ಯೆ ಕೂಡ ಏನಪ್ಪ ಅಂದರೆ ಬೇರೆ ಕಡೆಗೆ ಹೇಳಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾರ ಅಧಿಕಾರಿಗಳಿಗಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ಅಥವಾ ಮಾಧ್ಯಮ ಮಿತ್ರದವರಿಗಾಗಲಿ ಅಥವಾ ಯಾವುದೇ ಸಂಘಟನೆಗಳು ಕೂಡ ನಮ್ಮ ವಸತಿನಲ್ಲಿ ವಸತಿ ನಿಲಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಹೋಗಿ ನಮಗೆ ಈ ರೀತಿ ಸರಿಯಾಗಿ ಇಂಥ ವಾರ್ಡನ್ಗಳು ಊಟ ಕೊಡ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ಯಾವ್ದಾದ್ರು ಒಂದೇ ಒಂದು ದಾಖಲೆಗಳು ತಮ್ಮ ಹತ್ರ ಇದ್ದವಪ್ಪ ಅಂದರೆ ಬೇಕಾದ್ರೆ ನಮ್ಗೆ ತೋರಿಸ್ಲಕ್ಕ ಯಾವ ವಸತಿ ನಿಲಯದಲ್ಲಿದೆ, ಎಲ್ಲೋ ಒಂದು ಸಣ್ಣ ತಪ್ಪು ಆಗಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಅದನ್ನೇ ಏನಪ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಇವರು ದೊಡ್ಡ ಭ್ರಷ್ಟರಿದ್ದಾರೆ ಭ್ರಷ್ಟರಿದ್ದಾರೆ, ಅದು ಸತ್ಯಕ್ಕೆ ಇದು ಇಲಾಖೆಯ ಒಂದು ಕಪ್ಪು ಚುಕ್ಕೆ. ಇದರಿಂದ ಏನಪ್ಪ ಸರ್ಕಾರದ ಯೋಜನೆಗಳು ನಾವು ಅನುಷ್ಠಾನಗೊಳಿಸ್ಲಕ್ಕ ನಮಗೆ ಹಿನ್ನಡೆ ಆಗ್ತಾಯಿದೆ. ಯಾಕಂದರೆ ನಮಗೆ ಈ ಒಂದು ಸುಳ್ಳು ಆರೋಪಗಳಿಂದ ಏನಪ್ಪ ಅಂದ್ರೆ ನಮ್ಮ ಮನಸ್ಥೈರ್ಯ ಕುಗ್ಗಿ ಹೋಗ್ತಿದೆ. ಇದರಿಂದ ಸರ್ಕಾರದ ಯೋಜನೆಗಳೇನಿದಾವಲ್ಲ, ವಿದ್ಯಾರ್ಥಿಗಳಿಗೆ ಊಟ ವಸತಿ ನೀಡೋದಾಗಿರ್ಬೋದು, ನಮ್ಮ ಮತ್ತು ನಿಲಯ ಮೇಲ್ವಿಚಾರಕರಿಗೆ ನಾವು ಕೇವಲ ಊಟ ವಸತಿ ಅಷ್ಟೇ ಅಲ್ಲ, ಏನಪ್ಪ ಅಂದರೆ ವಿದ್ಯಾರ್ಥಿ ವೇತನ ಅಂತೇಳಿ ಒಂದು ಸಮುದಾಯ ಭವನಗಳ ನೋಡಲ್ ಆಫೀಸರ್ ಅಂತೇಳಿ ಕೆಲಸ ಮಾಡ್ತಿದ್ದೀವಿ. ಇತ್ತೀಚೆಗೆ ಜನಗಣತಿಯಲ್ಲಿ ಕೂಡ ಭಾಗ ಭಾಗವಹಿಸ್ತಿದ್ದೀವಿ. O T R N S P to O T R ಅಂತೇಳಿ ಅದರಲ್ಲಿ ಭಾಗವಹಿಸ್ತಿದ್ದೀವಿ. ಮತ್ತೇನಪ್ಪ ಅಲೆಮಾರಿ ಜನಾಂಗದವರ ಏಳಿಗೆಗಾಗಿ ಏನಪ್ಪ ಅಂದರೆ ಅವುಗಳ ನೋಡಲ್ ಆಫೀಸರ್, ಪರಿಶೀಲನಾಧಿಕಾರಿಗಳಂತೇಳಿ ಕೆಲಸ ಮಾಡ್ತಿದ್ದೀವಿ. ನಾವು ಕೇವಲ ಊಟ ವಸತಿ ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಏನಪ್ಪ ಅಂದರೆ ನಾವು ಸರ್ಕಾರಕ್ಕೆ ಏನಪ್ಪ ಅಂದರೆ ಪೂರಕವಾಗಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸ್ತಿದ್ವಿ. ಇಂಥ ಕಾರ್ಯಕ್ರಮಗಳನ್ನು ಸರ್ಕಾರದ ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸಬೇಕಾದ್ರೆ ನಮ್ಮಲ್ಲಿ ಏನಪ್ಪ ಅಂದರೆ ನಮ್ಮ ಬಗ್ಗೆ ಈ ರೀತಿ ಜನರು, ಬೇರೆ ಹೊರಗಿನ ಜನರು ಏನಪ್ಪ ಅಂದರೆ ಈ ರೀತಿ ಕುಗ್ಗುವಂಥ ಮನಸ್ಥೈರ್ಯವನ್ನು ಉಂಟು ಮಾಡಿದರೆ ನಮ್ಮ ಸರ್ಕಾರದ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸಲಿಕ್ಕೆ, ವಿದ್ಯಾರ್ಥಿಗಳಿಗೆ ತಲುಪಿಸಲಿಕ್ಕೆ ಕುಂಠಿತ ಆಗ್ತಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತೀನಿ.